Hello, welcome to SB adige mane. ಇವತ್ತು ಪ್ಲೇನ್ cake ಹೇಗೆ ಮಾಡೋದು ಅಂತ ನೋಡೋಣ. ಇದು ತುಂಬ ಈಸಿ ಆ್ಯಂಡ್ ಟೇಸ್ಟಿ ಕೂಡ. ನಮ್ಮ ಮನೇಲಂತೂ ಒಂದು 10 ನಿಮಿಷದಲ್ಲಿ ಎಲ್ಲ ಖಾಲಿ ಮಾಡಾಕಿದ್ರು, ಅಷ್ಟು ಚೆನ್ನಾಗಿರುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತುಂಬ ಸಾಫ್ಟಾಗಿರುತ್ತೆ ಆ್ಯಂಡ್ ಟೇಸ್ಟಿಯಾಗಿರುತ್ತೆ, ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ ನಂದು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ ಆ್ಯಂಡ್ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕಾಗಿದೆ. ಸೊ ಅದಕ್ಕೆ ನೀವು ಯಾವುದೇ ರೆಸಿಪಿ ಆಗಲಿ ಫುಲ್ ವೀಡಿಯೋನ ನೋಡಬೇಕಾಗುತ್ತೆ. ದಯವಿಟ್ಟು ಫುಲ್ ವೀಡಿಯೋನ ನೋಡಿ. ನೋಡಿ, ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈ ಗ್ಲಾಸಲ್ಲಿ ನಾವು ಟೀ ಏನು ಕುಡಿತೀರಿ ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಮೊಸರನ್ನ ತಗೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಸಕ್ಕರೆ ಬದಲು ಬೆಲ್ಲನ ಮಿಕ್ಸಿಗೆ ಹಾಕ್ಕೊಂಡು ತಗೊಳ್ತಾ ಇದ್ದೀನಿ. ಅದು ಅಷ್ಟೇ 2 ಗ್ಲಾಸ್ ಆಗೋಷ್ಟು ತಗೊಳ್ತಾ ಇದ್ದೀನಿ. ನೀವು ಇದೇ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಕರಗಿಬಿಡುತ್ತೆ ಮೊಸರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ. ನೀವು ಇಲ್ಲಿ ಏನು ಬೆಲ್ಲ ಬದಲು ಬೇಕಾದರೆ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ನೋಡಿ, ಈಗ ಹಾಲು ಪೌಡರ್ ಮತ್ತು ಮಿಲ್ಕ್ ಪೌಡರ್ ಏನಂತೀವಿ ಅದನ್ನು 1.5 ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನಕ್ಕೇ ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ರಫಾಗೇನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಯಾವ ರೀತಿ ಮಾಡ್ತಿದ್ದೀನೋ ಅದೇ ರೀತಿ ಮಾಡಿದ್ರೆ ಕೇಕ್ ಮಾತ್ರ ಸೂಪರಾಗಿ ಬರುತ್ತೆ. ನಾನು ಆಗಲೇ ಹೇಳ್ದಂಗೆ ನಮ್ಮ ಮನೇಲಿ 10 ನಿಮಿಷಕ್ಕೆ ಖಾಲಿ ಆಗೋಯ್ತು, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ನೀವು ಮನೇಲಿ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೇ ಮಾಡ್ತೀರಾ, ಯಾಕಂದರೆ ಅಷ್ಟೊಂದು ಚೆನ್ನಾಗಿರುತ್ತೆ ಈ ಕೇಕು. ಈಗ ನೋಡಿ, ನಾನು ಮೈದಾನ ತಗೊಳ್ತಾ ಇದ್ದೀನಿ. ಅದೇ ಗ್ಲಾಸಲ್ಲೇ ಮೈದಾನ 2 ಕಪ್ ಆಗೋಷ್ಟು ಮೈದಾನ ತಗೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಈಗ ಇದನ್ನು ಅಷ್ಟೇ ನಿಧಾನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ನಮ್ಮ ಮನೇಲಿ ಇರೋ ಅಂಥದ್ದೇ. ನಾವು ಯಾವಾಗಲೂ ಲೈಕ್ ಚಪಾತಿ ಮಾಡಬೇಕಾದ್ರೆ ಮೈದಾ ಹಸಿಟ್ಟು ಯೂಸ್ ಮಾಡೇ ಮಾಡ್ತೀವಿ ಒಂದು ಸ್ವಲ್ಪನಾದರೂ. ಮತ್ತು ಬೆಲ್ಲ ಇದ್ದೇ ಇರುತ್ತೆ, ಮತ್ತು ಮಿಲ್ಕ್ ಪೌಡರು ಅಷ್ಟೇ ಇರುತ್ತೆ. ಬೆಲ್ಲ ಬದಲಾಗಿ ನೀವು ಸಕ್ಕರೆ ಕೂಡ ಯೂಸ್ ಮಾಡ್ಬೋದು ಅಂತ ಹೇಳಿದ್ದೀನಿ ನಾನು. ಆ್ಯಂಡ್ ನಾನಿಲ್ಲಿ ಬೇಕಿಂಗ್ ಪೌಡರ್ ಕೂಡ ಯೂಸ್ ಮಾಡ್ತಾಯಿಲ್ಲ ಆ್ಯಂಡ್ ಯಾವುದೇ ರೀತಿ ಮೊಟ್ಟೆ ಕೂಡ ಯೂಸ್ ಮಾಡ್ತಾಯಿಲ್ಲ ಆ್ಯಂಡ್ ಆಯಿಲ್ ಕೂಡ ಯೂಸ್ ಮಾಡ್ತಾಯಿಲ್ಲ ಕೇಕ್ ಬ್ಯಾಟರ್ ಮಾಡೋದಕ್ಕೆ.
ನೋಡಿ, ಈಗ ಸ್ವಲ್ಪ ಗಟ್ಟಿ ಇದೆ ಅಂತ ಅನಿಸ್ತಿದೆ. ಸೊ ಅದಕ್ಕೆ ಕಾಯಿಸಿರೋ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿಸಿ ನೆನೆಸಿರೋ ಹಾಲನ್ನ ಒಂದು ಗ್ಲಾಸಷ್ಟು ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ನಿಧಾನಕ್ಕೇ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಗಿ ಕೂಡ ಇರಬಾರ್ದು, ತುಂಬ ತೆಳುವಾಗಿ ಕೂಡ ಇರಬಾರ್ದು. ನಾನೀಗ ವೆನಿಲಾ ಎಸೆನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ವೆನಿಲಾ ಎಸೆನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ, ಹಾಕಲೇಬೇಕಂತೇನಿಲ್ಲ, ಫ್ಲೇವರ್ಗೆ ಹಾಕೋದು ಅಷ್ಟೇ. ಇಲ್ಲ ಅಂದರೆ ಸ್ಕಿಪ್ ಮಾಡಿ, ನೋ ಪ್ರಾಬ್ಲಮ್. ಈಗ ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ಅಷ್ಟೇ, ಒಂದು ಕಾಲು ಟೀ ಸ್ಪೂನಿಂದ ಅರ್ಧ ಟೀ ಸ್ಪೂನ್ ಸಾಕು ಏಲಕ್ಕಿ ಪೌಡರ್. ಏಲಕ್ಕಿ ಪೌಡರ್ ಯಾವ ರೀತಿ ಮಾಡೋದು ಅಂತ ನನ್ನ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು ನೀವು. ಈಗ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟೇ, ಇನ್ನೇನು ಬೇಕಾಗಿಲ್ಲ ನಿಮಗೆ. ಇದೆಲ್ಲನೂ ನಿಮ್ಮ ಮನೆಯಲ್ಲಿ ಸಿಗೋ ಅಂಥದ್ದೇ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಲ್ರೆಡಿ ಇದು ಮಿಕ್ಸ್ ಆಗಿದೆ. ಅದೇನು ನಾವು ವೆನಿಲಾ ಎಸೆನ್ಸು ಮತ್ತು ಏಲಕ್ಕಿ ಪೌಡರು, ಸೋಡಾ ಎಲ್ಲ ಹಾಕಿದ್ದೀವಿ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಮತ್ತು ಈಗ ಒಂದು ಟಿನ್ನ ತಗೊಳ್ಳೋಣ. ಅಲ್ಯೂಮಿನಿಯಂ ಟಿನ್ನ ತಗೊಳ್ತಾ ಇದ್ದೀನಿ ನಾನು cake ಮಾಡೋದಕ್ಕೆ. ಮತ್ತು ಇದು ಬೇಕಿಂಗ್ ಪೇಪರ್ನ ತಗೊಳ್ತಾ ಇದ್ದೀನಿ. ನೀವು ಈ ಥರ ಟಿನ್ ಇಲ್ಲ ಅಂತಂದರೆ ನೀವು ಅಲ್ಯೂಮಿನಿಯಂ ಪಾತ್ರೆನೇ ಯೂಸ್ ಮಾಡ್ಬೋದು. ಈ ಥರ ಅಗ್ಲೂಕ ಇರೋದು ಬೇಕಾದರೆ ನೀವು ಯೂಸ್ ಮಾಡ್ಬೋದು. ಇದಕ್ಕೆ ಸುತ್ತೂ ಈಗ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ನೀಟಾಗಿ. ಮತ್ತು ಬೇಕಿಂಗ್ ಪೇಪರ್ ಹಾಕಿದ್ಮೇಲೂ ಕೂಡ ಎಣ್ಣೆನ ನೀವು ಅದ್ರ ಮೇಲೆ ಹಾಕಬೇಕಾಗತ್ತೆ. ನಾನು ಯಾವ ರೀತಿ ಮಾಡ್ತಿದ್ದೀನಿ ಅದೇ ರೀತಿ ಮಾಡಬೇಕಾಗತ್ತೆ. ನೋಡಿ, ಈ ಥರ ಹಾಕಿ ಎಣ್ಣೆನ ಸವರ್ಕೊಳ್ಳಿ ಫುಲ್ಲುನು ಅಷ್ಟೇ. ಈಗ ಕೇಕ್ ಬಟರ್ನ ಹಾಕಿ ಸ್ಟವ್ ಮೇಲೆ ಇಡೋದು ಅಷ್ಟೇ. ನೋಡ್ತಾ ಇರ್ಬೋದು. ನೋಡಿ, ಇಷ್ಟೊಂದು ಗಂಟಿಲ್ದಂಗೆ ನೀವು ಕಲಿಸ್ಬೇಕಾಗತ್ತೆ. ಎಲ್ಲೂ ಗಂಟಿಲ್ಲ, ಸೊ ಅಷ್ಟು ಚೆನ್ನಾಗಿ ನೀವು ಕಲಿಸ್ಬೇಕಾಗತ್ತೆ. ಕಲಿಸ್ಬೇಕಾದ್ರೆ ಅದರಲ್ಲಿರೋದು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಆದಮೇಲೆ ನೋಡಿ, ಈ ಥರ ಒಂದು 2-3 ಸತಿ ಕೆಳಗಡೆ ಟ್ಯಾಪ್ ಮಾಡಬೇಕಾಗತ್ತೆ. ಯಾಕಂದರೆ ಒಳಗಡೆ ಏರ್ ಏನಾದರೂ ಇದ್ದರೆ ಅದು ಔಟ್ ಆಗೋದಕ್ಕೆ. ನೋಡಿ, ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬೇಕಿಂಗ್ ಸ್ಟ್ಯಾಂಡನ್ನ ಇಟ್ಕೊಂಡಿದ್ದೀನಿ. ಬಾಣಲಿನ ಲೋ ಫ್ಲೇಮಲ್ಲಿ ಒಂದು 10 ನಿಮಿಷ ನೀವು ಕಾಯಿಸ್ಬೇಕಾಗತ್ತೆ. ಕಾಯಿಸಿದ್ದಾದಮೇಲೆ ನೋಡಿ, ಈ ಥರ ಕೇಕ್ ಬಟರ್ನ ಇಟ್ಕೊಂಡು ಈ ಥರ ಕ್ಲೋಸ್ ಮಾಡಿಬಿಡಿ. ಫುಲ್ಲು ಕ್ಲೋಸ್ ಆಗಬೇಕು, ಬಾಣಲಿ ಫುಲ್ಲು ಕ್ಲೋಸ್ ಆಗಬೇಕು. ಸೊ ಹಾಗೆ ನೀವು ಮಾಡಿ ನೋಡಿ. 45 ಮಿನಿಟ್ಸ್ ಇದನ್ನು ಮಾಡಬೇಕಾಗುತ್ತೆ. 45 ಮಿನಿಟ್ಸ್ ಆದಮೇಲೆ ನೋಡಿ, ಈ ಥರ ಕೇಕ್ ರೆಡಿ ಆಗಿದೆ. ನೀವು ಕೇಕ್ ಬೆಂದಿದೆಯೋ ಇಲ್ಲೋ ಅಂತ ಯಾವ ಥರ ಚೆಕ್ ಮಾಡ್ತೀರಂದರೆ, ಒಂದೆರಡು ಸತಿ ಚುಚ್ಚಿ ಅದೇನಾದರೂ ನಿಮಗೆ ಮೆತ್ಕೊಂಡ್ರೆ, ಕೇಕ್ದೇನಾದರೂ ಮೆತ್ಕೊಂಡ್ರೆ ಅದು ಇನ್ನೂ ಬೆಂದಿಲ್ಲ ಅಂತ.
ಟೂತ್ ಸ್ಟಿಕ್ನ ತಗೊಂಡು.
ಬೆಂದಿದ್ರೆ ಅದು ಮೆತ್ಕೊಳ್ಳೋದಿಲ್ಲ. ಸೊ ಹಾಗೆಯೇ ಇದು ತುಂಬ ಚೆನ್ನಾಗಿ ಬೆಂದಿದೆ. ಆ್ಯಂಡ್ ನೋಡ್ತಾ ಇರ್ಬೋದು ನೀವು, ಕಟ್ ಮಾಡ್ತಾ ಇದ್ದೀನಿ ನಾನು, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಅಷ್ಟೇ, ಇಷ್ಟೇ ಕೇಕ್ ಈಗ ರೆಡಿಯಾಗಿದೆ, ಪ್ಲೇನ್ ಕೇಕ್ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.